ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಉತ್ತರ ಭಾರತದ ಸಾಂಪ್ರದಾಯಿಕ ಅಡುಗೆನ ತೋರಿಸ್ತಾ ಇದ್ದೀನಿ, ರಾಜ್ಮಾ ಮಸಾಲ ಅಂತ. ಉತ್ತರ ಭಾರತದಲ್ಲಿ ಇದು ತುಂಬ ಸಾಂಪ್ರದಾಯಿಕ ಅಡುಗೆ, ಅಂದರೆ ಎಲ್ಲ ರಾಜ್ಯಗಳಲ್ಲೂ ಮಾಡ್ತಾರೆ. ಅದು ಮತ್ತು ಅನ್ನದ ಜೊತೆ ಜಾಸ್ತಿ ಊಟ ಮಾಡ್ತಾರೆ ಅವರು, ಚಪಾತಿಗಿಂತ ಹೆಚ್ಚು ಅನ್ನ ಊಟ ಮಾಡುವಂತಹ ರಾಜ್ಯಗಳಲ್ಲಿ ಇದನ್ನು ಜಾಸ್ತಿ ಮಾಡ್ತಾರೆ. ರಾಜ್ಮಾ ಮಸಾಲ ಅಂತ ಪಂಜಾಬಲ್ಲಿ, UP, ಬಿಹಾರದಲ್ಲೆಲ್ಲ ಜಾಸ್ತಿ ಉಪಯೋಗಿಸ್ತಾರೆ ಇದನ್ನು. ರಾಜ್ಮಾ ಮಸಾಲ ಅಥವಾ ರಾಜ್ಮಾ ಚಾವಲ್ ಅಂತ ಅವ್ರಿಗೆ ವಿಶೇಷ. ರಾಜ್ಮಾ ಚಾವಲ್ ಮಾಡೋದು ಅಂದರೆ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಅಡುಗೆ ಇದು. ರಾಜ್ಮಾ ಚಾವಲ್ ಅಂದರೆ ತುಂಬ ವಿಶೇಷದ ಅಡುಗೆ ಅಂತ ಲೆಕ್ಕ. ನಮ್ಮಲ್ಲೆಲ್ಲ ಕೆಲವು ಅಡುಗೆಗಳು ತುಂಬ ವಿಶೇಷ ಅಂತ ಮಾಡ್ತೀವಲ್ವ, ಹಾಗೆ ಅವ್ರಿಗೂ ಇದು ತುಂಬ ವಿಶೇಷದ ಅಡುಗೆ, ತುಂಬ ರುಚಿಕಟ್ಟಾದ ಅಡುಗೆ ಅಂತ ಲೆಕ್ಕ. ಮೊದಲಿಂದಲೇ ಮಾಡ್ಕೊಂಡು ಬಂದಿರುವಂತಹ ಸಾಂಪ್ರದಾಯಿಕ ಅಡುಗೆ. ಕೆಲವು ರಾಜ್ಯಗಳಲ್ಲಿ ಸ್ವಲ್ಪ ಬೇರೆ ಬೇರೆ ಮಸಾಲೆಗಳಿರುತ್ತೆ. ನೋಡಿ, ಈ ರಾಜ್ಮಾನ ನಾನು ನೆನೆ ಹಾಕಿದ್ದೀನಿ ಇದು ಮಾಡೋಕ್ಕೆ, ರಾಜ್ಮಾ ಮಸಾಲ ಮಾಡೋಕ್ಕೆ. ರಾಜ್ಮಾ ಅಂದರೆ ನೀವು ನೋಡಿರ್ಬೋದು, ಕೆಂಪು ಕಾಳುಗಳು, ಅಂದರೆ ಅಲಸಂಡೆ ಬೀಜದಂಗಿದ್ದದ್ದು ದೊಡ್ಡದು ಕೆಂಪು ಕಾಳುಗಳು. ಒಂದು 2-3 ವೆರೈಟಿ ಬರುತ್ತೆ ಅದರಲ್ಲಿ. ಹೊರಗಡೆ ಅಂಗಡಿಗಳಲ್ಲಿ ಸಿಗತ್ತೆ, ಮಾಲ್ಗಳಲ್ಲೂ ಸಿಗತ್ತೆ, ಆನ್ಲೈನು ತರಿಸ್ಕೋಬೋದು, ಯಾವ ರೀತಿಯೂ ಮಾಡ್ಬೋದು ನೀವು. ಇದನ್ನು ನೆನೆ ಹಾಕಿದ್ದೀನಿ. ಇದು ತುಂಬ ಪೌಷ್ಟಿಕಾಂಶವುಳ್ಳಂತಹ ಕಾಳುಗಳು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದು ಬೇಯೋದು ಸ್ವಲ್ಪ ನಿಧಾನ, ಅದಕ್ಕೆ ನೆನೆ ಹಾಕಿದ್ದೀನಿ. ಇದಕ್ಕೆ ನಾನೀಗ ಒಂದು 3ರಿಂದ 4 ಟೊಮೆಟೊ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿ ಅದು ರುಬ್ಕೊಳ್ಳೋಕ್ಕೆ. ನೀವು ಅದು ದೊಡ್ಡದಿದ್ದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ನಿಮಗೆ ರುಬ್ಬೋದು ಕಷ್ಟ ಆಗೋದಾದರೆ ಸಣ್ಣ ಮಾಡ್ಕೊಳ್ಳಿ. ತುಂಬ ದೊಡ್ಡಕ್ಕೂ ಮಾಡಬೇಡಿ, ಯಾಕಂದರೆ ರುಬ್ಬಿದರೆ ಸಣ್ಣ ಆಗಲ್ಲ, ಅದು ಮಿಕ್ಸಿ ಬ್ಲೇಡಿಗೆ ಸಿಗಲ್ಲ. ಅದಕ್ಕೆ ಸ್ವಲ್ಪ ಸಣ್ಣದು ಮಾಡಿಕೊಂಡು ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗಂತ ತುಂಬ ಚಿಕ್ಕದು ಮಾಡಬೇಕಾಗಿಲ್ಲ, ಸಾಮಾನ್ಯ ಮೀಡಿಯಮ್ ಸೈಜ್ ಈ ಥರ 3-4 ತುಂಡು ಮಾಡಿದರೆ ಅದು ರುಬ್ಬೋದಕ್ಕೆ ಆಗುತ್ತೆ. ನಿಮಗೆ ಹೆಂಗೆ ರುಬ್ಬೋದಕ್ಕೆ ಅನುಕೂಲ ಆಗುತ್ತೋ ಆ ಥರ ಕಟ್ ಮಾಡ್ಕೊಳ್ಳಿ. ಅದು ರುಬ್ಬಬೇಕಷ್ಟೇ. 3 ಸರಿಯಾಗಿ ಹಣ್ಣಾದ ಟೊಮೆಟೊ ತಗೊಳ್ಳಿ, ರಸ ಇರುವಂಥ ಟೊಮೆಟೊ ಚೆನ್ನಾಗಿರುತ್ತೆ ಆವಾಗ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಇದರ ಜೊತೆಯಲ್ಲಿ ಈಗ ಬೇರೆ ಮಸಾಲೆಗಳನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ಟೊಮೆಟೊದ ಜೊತೆಯಲ್ಲಿ. ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ, ದೊಡ್ಡ ಒಂದು ಹಸಿಮೆಣಸಿನ್ಕಾಯಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಖಾರ ತಿನ್ನೋರು. 1 ಇಂಚಿನಷ್ಟು ಶುಂಠಿ, ಒಂದು 6ರಿಂದ 7 ಎಸಳು ಬೆಳ್ಳುಳ್ಳಿ, ಇಷ್ಟನ್ನು ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದರಲ್ಲಿ ಸ್ವಲ್ಪ ಕಾಲು ಭಾಗ ಮಾತ್ರ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ರುಬ್ಬುವಾಗ, ಉಳಿದಿರೋದು ಹುರಿದು ಹಾಕ್ಕೊಳ್ತೀನಿ. ರುಬ್ಬುವಾಗ ಒಂದು ಕಾಲು ಭಾಗ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ಆಗಿದೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನುಣ್ಣಗೆ ರುಬ್ಕೋಬೋದು. ನೀರು ಹಾಕದೆ ರುಬ್ಬಿ, ಯಾಕಂದರೆ ಟೊಮೆಟೊದಲ್ಲಿ ನೀರಿರುತ್ತಲ್ವ, ಅದರಿಂದ ನೀರು ಕಡಿಮೆ ಆದಷ್ಟು ಒಳ್ಳೆಯದು. ಚೆನ್ನಾಗಿ ರುಬ್ಬಿ, ನುಣ್ಣಗೆ ರುಬ್ಬಿ ಇಟ್ಕೊಳ್ಳಿ ಸೈಡಲ್ಲಿ. ಈಗ ಇದಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. ಡೈರೆಕ್ಟಾಗಿ ಕುಕ್ಕರಲ್ಲಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ, ಒಂದು 3ರಿಂದ 4 ಚಮಚ. ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಚೆನ್ನಾಗಿರುತ್ತೆ ಅವ್ರ ಅಡುಗೆಗೆ, ಉತ್ತರ ಭಾರತೀಯ ಅಡುಗೆಗೆ. ಎಣ್ಣೆ ಬಿಸಿಯಾದಾಗ ಈ ಪಲಾವ್ ಎಲೆ ಅಂತ ಹೇಳ್ತಾರಲ್ವ, ಮಸಾಲೆ ಇದು ತೇಜ್ಪತ್ತ ಅಂತಾರೆ ಹಿಂದಿಯಲ್ಲಿ, ಅದನ್ನು ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಅಂತ ಇರುತ್ತಲ್ವ ಅದು. ಮತ್ತು 1 ಚಮಚ ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಜೀರಿಗೆ ತುಂಬ ಇಂಪಾರ್ಟೆಂಟು, 1 ಚಮಚ.
ಅದು ಸಿಡಿಯೋವರೆಗೆ ಕಾದು ಈಗ ಒಂದು ಸಣ್ಣ ತುಂಡು ಇದು ಚಕ್ಕೆನ ಹಾಕ್ಕೊಂಡಿದ್ದೀನಿ, ಒಂದು ಸಣ್ಣ ತುಂಡು, ಹೆಚ್ಚು ದೊಡ್ಡ ತುಂಡಲ್ಲ. ಆಮೇಲೆ ಆ ಉಳಿದಿರೋ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದನ್ನು ಸರಿಯಾಗಿ ಕೆಂಪಗಾಗಬೇಕು ಈರುಳ್ಳಿ, ಅದರಿಂದ ಫ್ರೈ ಮಾಡ್ಕೊಳ್ಳಿ. ಸಣ್ಣ ಉರಿಲೇ ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಅದು ಸೀದು ಹೋದಂಗೆ ಆಗುತ್ತೆ. ಈ ಥರ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಕೆಂಪಗಾಗಿದೆ, ಇದು ಬಾಡ್ಕೊಂಡಿದೆ, ಚೆನ್ನಾಗಿ ಬಾಡೋವರೆಗೂ. ಆಮೇಲೆ ಈ ಮಿಕ್ಸಿ ಜಾರಲ್ಲಿ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಸೇರಿಸ್ಕೊಳ್ಳಿ, ಆದರೆ ನೀರು ಸೇರಿಸಬೇಡಿ. ಈಗ ನೀರು ಆಮೇಲೆ ಸೇರಿಸ್ಕೋಬೋದು, ಇದು ಗಟ್ಟಿ ಇದ್ದಷ್ಟು ಚೆನ್ನಾಗಿರುತ್ತೆ. ಹಸಿ ವಾಸನೆ ಹೋಗೋಷ್ಟು ಹೊತ್ತು ಅದನ್ನು ಇಟ್ಕೊಳ್ಳಿ. ಆಗಾಗ ಈ ಥರ ತಿರುಗಿಸ್ಕೊಳ್ಳಿ. ಒಂದೆರಡರಿಂದ 3 ನಿಮಿಷ ಈ ಥರ ತಿರುಗಿಸ್ಬೇಕಾಗತ್ತೆ, ಅದು ಹಸಿ ವಾಸನೆ ಹೋಗೋಷ್ಟು ಹೊತ್ತು. ಆಮೇಲೆ ಅದಕ್ಕೆ ಮಸಾಲೆಗಳನ್ನು ಸೇರಿಸ್ಕೊಳ್ಳೋದು. ಇದಕ್ಕೆ ಈಗ ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, 1 ಚಮಚದಷ್ಟು ಜೀರಿಗೆ ಪುಡಿ, 1 ಚಮಚದಷ್ಟು ಕೊತ್ತಂಬರಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಖಾರ ಪುಡಿನೂ ಹಾಕ್ಕೋಬೋದು, ಕಲರು ಬರುತ್ತೆ ಖಾರ ಪುಡಿಯಿಂದ, ಅದರಿಂದ ಸ್ವಲ್ಪ ಖಾರ ಪುಡಿನೂ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ ಖಾರ, ಎಲ್ಲನೂ ಖಾರ ಮಸಾಲೆ, ನಾವು ಸ್ವಲ್ಪ ಖಾರ ಕಡಿಮೆ ತಿನ್ನೋರಲ್ವ, ಅದರಿಂದ ನಮಗೆ ಬೇಕಾದಂಗೆ ಮಾಡಿದ್ದೀನಿ ನಾನು. ಅಂದರೆ ಎಲ್ಲನೂ ಖಾರ ಮಸಾಲೆ ಅಲ್ವಾ, ಬೆಳ್ಳುಳ್ಳಿಯಿಂದ ಹಿಡಿದು ಹಸಿಮೆಣಸು, ಶುಂಠಿ, ಗರಂ ಮಸಾಲೆಗಳು ಇದೆಲ್ಲ ಖಾರನೇ, ಅದರಿಂದ ಖಾರ ಜಾಸ್ತಿ ಆಗತ್ತೆ ಅಂತ ಅನಿಸಿತ್ತು ನನಗೆ, ಅದಕ್ಕೆ ನಾನು ಹಾಕಿಲ್ಲ. ಈಗ 1 ಚಮಚದಷ್ಟು ಗರಂ ಮಸಾಲೆ ಪುಡಿ, 1ರಿಂದ 1.5 ಚಮಚ ಹಾಕ್ಕೋಬೋದು ನೀವು, ಸೇರಿಸ್ಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಆ ಹಸಿ ವಾಸನೆ ಎಲ್ಲ ಹೋಗಬೇಕು, ಈ ಪೌಡರ್ಗಳದ್ದು ಚೆನ್ನಾಗಿ ಹುರಿದಂಗೆ ಆಗಿರಬೇಕು, ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದರಿಂದ 1-2 ನಿಮಿಷ ಮಿಕ್ಸ್ ಮಾಡಿಬಿಟ್ಟು ನೆನೆ ಹಾಕಿರೋಂಥ ರಾಜ್ಮಾ ಇದೆಯಲ್ವ, ಅಲ್ಲಿ ನಾವು ರಾಜ್ಮಾ ಹಾಕಿರೋದು, ನೆನೆ ಹಾಕಿರೋದು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ನೆನೆ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಅದು ಬೇಯಲ್ಲ, ಗಟ್ಟಿ ಸ್ವಲ್ಪ ಇದು. ಆದ್ದರಿಂದ ನೀವು ಯಾವ ರೀತಿ ಬೇಯಿಸ್ತೀರ ಯಾವಾಗಲೂ ಕಾಳುಗಳನ್ನು ಅದೇ ರೀತಿ ಬೇಯಿಸ್ಕೊಳ್ಳಿ. ನಾನು ಸಾಮಾನ್ಯವಾಗಿ ಎಲ್ಲ ಕಾಳುಗಳನ್ನು, ಎಲ್ಲ ವಸ್ತುಗಳನ್ನು ಒಂದೇ ರೀತಿ ಬೇಯಿಸ್ಕೊಳ್ಳೋದು. ಅಂದರೆ ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಮಾಡಿಬಿಟ್ಟು ಸಿಮ್ಮಿಗೆ ಹಾಕಿ ಒಂದೊಂದು ವಿಸಿಲ್ ಆಗುವಷ್ಟು ಹೊತ್ತು ಅಥವಾ 10 ನಿಮಿಷ ಆಗುವಷ್ಟು ಬೇಯಿಸ್ಕೊಳ್ಳೋದು. ಇದು ಅದನ್ನು ಒಂದು ಸರಿ ಮಿಕ್ಸ್ ಮಾಡಿ ಮಸಾಲೆ ಜೊತೆ ರಾಜ್ಮಾ ಸೇರಿಸ್ಬಿಟ್ಟು ಆಮೇಲೆ ಅದು ಮುಳುಗುವಷ್ಟು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಂಡಿದ್ದೀನಿ, ಯಾಕೆಂದರೆ ಅನ್ನಕ್ಕೆ ಸ್ವಲ್ಪ ನೀರು ನೀರಿದ್ದರೆ ಚೆನ್ನಾಗಿರುತ್ತೆ ಸಾಂಬಾರು ಥರ ಅಂತ. ನಾವು ನಮಗೆ ಬೇಕಾದಂಗೆ ನಾನು ಅದನ್ನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ನೀರು ಹಾಕ್ಕೊಂಡು ಈ ಥರ ನಾನು ಮಾಡ್ದಂಗೆ ಸ್ವಲ್ಪ ಜಾಸ್ತಿ ಹೆಚ್ಚು ಹಾಕು, ತುಂಬ ಜಾಸ್ತಿ ಅಲ್ಲ ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಈಗ ಅದರ ಕುಕ್ಕರ್ ಲಿಡ್ ಮುಚ್ಚಿ ವೆಯ್ಟ್ ಹಾಕಿಬಿಟ್ಟು ಒಂದು ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಬರೋವರೆಗೂ ಕೂಗಿಸ್ತೀನಿ. ಆಮೇಲೆ ಸಿಮ್ಗೆ ಹಾಕಿ ಇನ್ನು ಒಂದು 10 ನಿಮಿಷ ಇಟ್ಟಿರ್ತೀನಿ. ಚೆನ್ನಾಗಿ ಬೆಂದಿರತ್ತೆ. ಅದು ಎಷ್ಟು ಬೇಯಿಸಿದ್ರು ನೀವು ಅದು ಬೆಂದು ಕರಗಲ್ಲ ಈ ಕಾಳುಗಳು, ಇದು ರಾಜ್ಮಾ ಕಾಳುಗಳು ಸ್ವಲ್ಪ ಗಟ್ಟಿ ಕಾಳದು. ಆದ್ದರಿಂದ ಬೇಯೋಷ್ಟು ಚೆನ್ನಾಗಿ ಬೆಂದಿರಬೇಕು, ಅಷ್ಟು ಬೇಯೋಷ್ಟು ಮಾಡ್ಕೊಳ್ಳಿ. ಈಗ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಬೆಂದಿದೆ ಇದೀಗ. ಎಲ್ಲವನ್ನು ತೆಗೆದು ಪಾತ್ರೆಗೆ ಹಾಕಿದ್ದೀನಿ. ಈ ಥರ ಮಾಡಿದರೆ ಒಂದೇ ಸಾರಿ ಆಗುತ್ತೆ. ನೀವು ಬಾಣಲೆಯಲ್ಲಿ ಮಾಡ್ಕೋಬಹುದು. ಅಂದರೆ ಕುಕ್ಕರಲ್ಲಿ ಸಪ್ರೇಟ್ ಬೇಯಿಸಿ ರಾಜ್ಮಾನ, ಬಾಣಲೆಯಲ್ಲಿ ಈ ಮಸಾಲೆಗಳನ್ನೆಲ್ಲ ಮಾಡಿ ಈ ರಾಜ್ಮಾನ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಹಿಂಗೆ ಒಂದೇ ಸಾರಿಗೆ ಮಾಡಿದ್ದೀನಿ, ಯಾಕಂದರೆ ಬೇಗ ಆಗುತ್ತೆ ಅಂತ. ಈಗ ಚೆನ್ನಾಗಿ ಅದನ್ನು ತೆಗೆದ ಮೇಲೆ ಪಾತ್ರೆಗೆ ಹಾಕಿದ ಮೇಲೆ ನಾನು ಕಸೂರಿ ಮೇಥಿ ಕೈಯಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡಿ ಕೈಯಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿರೋದು. ಬಿಸಿ ಮಾಡಿಲ್ಲ ಅಂದರೆ ಕೈಯಲ್ಲಿ ಪುಡಿ ಮಾಡೋಕ್ಕಾಗಲ್ಲ, ಅದು ರುಚಿಗೆ ಚೆನ್ನಾಗಿರುತ್ತೆ. ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡ್ರೆ ರಾಜ್ಮಾ ರೆಡಿ ಇದೆ. ಅದರಿಂದ ಸ್ವಲ್ಪ ನೀರು ಹೆಚ್ಚಾಕಿರೋದ್ರಿಂದ ಸ್ವಲ್ಪ ನೀರು ನೀರಿದೆ, ಯಾಕಂದರೆ ಅನ್ನಕ್ಕೆ ಇದು ಚೆನ್ನಾಗಿರುತ್ತೆ ಅಂತ. ನೀವು ಚಪಾತಿಗೆ ಬೇಕು ಅಂದರೆ ಕಡಿಮೆ ನೀರು ಹಾಕಿ ಮಾಡ್ಕೋಬೋದು, ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೆ ಇದು ಸೂಪರ್ ಆಗುತ್ತೆ ಅಂತ ಲೆಕ್ಕ. ಸೂಪರ್ ಆಗತ್ತೇನೋ, ಚೆನ್ನಾಗಿ ಆಗುತ್ತೆ. ನೀವು ಮಾಡಿ ನೋಡಿ, ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಉತ್ತರ ಭಾರತೀಯರ ಸಾಂಪ್ರದಾಯಿಕ ಅಡುಗೆ, ಅವರು ತುಂಬ ಇಷ್ಟಪಟ್ಟು ಮಾಡುವಂತಹ ತಿನ್ನುವಂತಹ ಅಡುಗೆ ಇದು. ಮನೆ ಅಡುಗೆ ಅಂದರೆ ಅವರು ರಾಜ್ಮಾ ಮಸಾಲ, ರಾಜ್ಮಾ ಚಾವಲ್ ಅಂತ, ಅನ್ನ ಜೊತೆ ತಿನ್ನೋದು. ರಾಜ್ಮಾ ಚಾವಲ್ ಅಂದರೆ ಅವ್ರಿಗೆ ತುಂಬ ವಿಶೇಷ. ನಮ್ಮಲ್ಲೂ ಕೆಲವು ಅಡುಗೆಯನ್ನು ನಾವು ತುಂಬ ಇಷ್ಟಪಟ್ಟು ತಿಂತೀವಿ, ತುಂಬ ವಿಶೇಷ ಅಡುಗೆಗಳಿರುತ್ತಲ್ವ, ಆ ಥರ ಅವ್ರಿಗೂ ತುಂಬ ಇಷ್ಟಪಡುವಂತಹ ಡಿಶ್ ಇದು. ನೀವು ಮಾಡಿ ನೋಡಿ, ಇದೇ ಥರ ಮಾಡಿ. ಕುಕ್ಕರಲ್ಲಿ ಮಾಡಿದರೆ ಒಂದೇ ಸಾರಿಗೆ ಆಗಿಬಿಡತ್ತೆ. ಮಸಾಲೆನೇ ಕುಕ್ಕರಲ್ಲಿ ಮಾಡಿಬಿಟ್ಟು ಒಟ್ಟಿಗೆ ರಾಜ್ಮಾ ಬೇಯಿಸ್ಕೊಂಡ್ರೆ, ಇಲ್ಲಾಂದರೆ ರಾಜ್ಮಾ ಸಪ್ರೇಟ್ ಬೇಯಿಸ್ಕೊಂಡು ಬಾಣಲೆಯಲ್ಲಿ ಮಸಾಲೆ ಮಾಡಿಬಿಟ್ಟು ಆ ರಾಜ್ಮಾನ ಮಿಕ್ಸ್ ಮಾಡಿದರೆ ಆಯಿತು ಲಾಸ್ಟಿಗೆ. ಇದೇ ಕುಕ್ಕರಲ್ಲಿ ಮಾಡಿರೋ ಎಲ್ಲ ಮಸಾಲೆನ ಬಾಣಲೆಯಲ್ಲಿ ಮಾಡ್ಕೊಳ್ಳಿ, ನಾನು ಮಾಡಿದ ಹಾಗೆ. ರಾಜ್ಮಾ ಮಾತ್ರ ಸಪ್ರೇಟ್ ಬೇಯಿಸ್ಬಿಟ್ಟು ಹಾಕಿಬಿಡಿ ಲಾಸ್ಟಿಗೆ, ಕೊನೆಯಲ್ಲಿ ಅಷ್ಟೇ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.